ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಮಾತೃದೇವೋ ಭವ. TATVAMASI ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟ್ ಮಾಡುವ ನಮಸ್ಕಾರಗಳು. ಇದು ಉಡುಪಿ ಸಂಖ್ಯಾ ಜ್ಯೋತಿಷ್ಯ ಕಾರ್ಯಕ್ರಮ. ಪ್ರೇಕ್ಷಕರೇ, ನಾವು 2025 ಯಾವ ಥರ ಇರುತ್ತೆ ಅಂತಕ್ಕಂಥ ವಿಚಾರಕ್ಕೆ ಮಾತಾಡ್ತಾ 2024ಕ್ಕೆ ನಾವು ವಿದಾಯವನ್ನು ಹೇಳ್ತಾ ಇದ್ದೀವಿ. 2024 ಅಂದರೆ 8ನೇ ನಂಬರ್ಗೆ ವಿದಾಯವನ್ನು ಹೇಳಿ 2025 9ನೇ ನಂಬರ್ಗೆ ನಾವು welcome ಮಾಡ್ತಾ ಇದ್ದೀವಿ. 9ನೇ ನಂಬರು 1ರಿಂದ ಕೊನೆಯಲ್ಲಿ ಬರ್ತಕ್ಕಂಥ ಸಂಖ್ಯೆ ಅಂದರೆ ನಮ್ಮಲ್ಲಿ ಕೆಲವು ಪರಿವರ್ತನೆಗಳನ್ನು ಮಾಡ್ತಕ್ಕಂಥದ್ದು, ನಮ್ಮ ಕಷ್ಟಗಳಿಗೆ ಅಥವಾ ನಮ್ಮ ಎಕ್ಸಿಸ್ಟಿಂಗ್ ಪ್ರಾಬ್ಲಮ್ಸ್ಗೆ ಒಂದು ಅಂತ್ಯವನ್ನು ಆಡ್ತಕ್ಕಂಥ ನಂಬರೇ ಈ 9ನೇ ನಂಬರ್. ಈ 9ನೇ ನಂಬರಲ್ಲಿ ಡ್ರೈವರ್ ನಂಬರ್ 2 ಆಗಿರ್ತಕ್ಕಂಥವ್ರು 2, 11, 20, 29 ಅಥವಾ ನೀವು date of birth, year, month ಸೇರಿಸಿದರೆ ಬರ್ತಕ್ಕಂಥ 2 ನಂಬರ್ ಬಂದರೆ, ಅಥವಾ ನೀವು personal year number 2, example June 14ನೇ ತಾರೀಕು ಹುಟ್ಟಿರ್ತಕ್ಕಂಥವ್ರಿಗೆ ಈ ವರ್ಷ 2025 ಸೇರಿಸಿದರೆ ನಿಮಗೆ ಟೋಟಲ್ ನಂಬರ್ 2 ಬರುತ್ತೆ. ಇದು personal year. So personal year 2 ಆಗಿರ್ತಕ್ಕಂಥವ್ರು, ಬರ್ತ್ ನಂಬರ್ 2 ಆಗಿರ್ತಕ್ಕಂಥವ್ರು, ಅಥವಾ ಡ್ರೈವರ್ ನಂಬರ್ 2 ಆಗಿರೋರು, ಕಂಡಕ್ಟರ್ ನಂಬರ್ 2 ಆಗಿರೋರು, ಈ ಎರಡನೇ ಸಂಖ್ಯೆ ಅಂದರೆ ಮುಖ್ಯವಾಗಿ ಚಂದ್ರ. ಚಂದ್ರ ತುಂಬ ಕಾಮಾಗಿ, ಕೂಲಾಗಿ, ಪ್ರಶಾಂತವಾಗಿರ್ತಕ್ಕಂಥ ನಂಬರ್, ಶಾಂತಿ ಪ್ರಿಯರು ಇವರು. ಮನಸ್ಸಿಗೆ ಸಂಬಂಧಿಸಿರ್ತಕ್ಕಂಥವನು ಚಂದ್ರ. ಕುಜ ಘರ್ಷಣೆಗೆ ಸಂಬಂಧಿಸಿರ್ತಕ್ಕಂಥ 9ನೇ ವರ್ಷದಲ್ಲಿ ಹೆಂಗಿರುತ್ತೆ? 9ನೇ ವರ್ಷ ಅಂದರೆ 2025 ವರ್ಷದಲ್ಲಿ ಹೆಂಗಿರುತ್ತೆ? ಒಂದು ಕಡೆ ಮನಸ್ಸು ಘರ್ಷಣೆಗೆ ಒಳಗಾದಾಗ ಗೊಂದಲ, ಕನ್ಫ್ಯೂಷನ್ನು, ಡಿಮೋಟಿವೇಶನ್ನು, ಡಿಸಪಾಯಿಂಟ್ಮೆಂಟ್ಸ್ ಆಗುತ್ತೆ, ಮೋಟಿವೇಶನ್ ಹೋಗ್ಬಿಡುತ್ತೆ. ಅದರಿಂದ 2025ರಲ್ಲಿ ಎರಡನೇ ಸಂಖ್ಯೆಯವರು ಡಿಮೋಟಿವೇಟ್ ಆಗುತ್ತಾರೆ. ಮೂಡಿನೆಸ್ಸು, ನೆಗೆಟಿವ್ ಥಿಂಕಿಂಗ್, ಭಯ, ಆತಂಕ, ಗೊಂದಲಗಳು ನಿಮ್ಮಲ್ಲಿ ದಾರಿ ಮಾಡಿಕೊಳ್ತವೆ. ಚಂದ್ರ ಜಲಸಂಖ್ಯೆ ಎರಡನೇ ನಂಬರ್ ಅಂತಕ್ಕಂಥವನು ವಾಟರ್ ಆದರೆ 9ನೇ ನಂಬರ್ ಫೈರ್. ಈ ವಾಟರು ಫೈರು ಒಂದು ಕಡೆ ಸಿಂಕ್ ಆಗಲ್ಲ. ಅದರಿಂದ ಎಲ್ಲೋ ಒಂದು ಕಡೆ ನಾವು ಏನು ಪ್ರಯತ್ನಗಳು ಮಾಡಿದರು, ಕೆಲಸಗಳು ಮಾಡಿದರೂ ಕೂಡ ಮುಂದಕ್ಕೆ ಮುಂದಕ್ಕೆ ಹೋಗ್ತಾ ಇರುತ್ತೆ. ನಾವು ನಮ್ಮ ಕೆಲಸ ಕಾರ್ಯಗಳು ಬೇಗ ನಡೆಯಲ್ಲ. ಮತ್ತು ಕುಟುಂಬದಲ್ಲೇ ಆಂತರಿಕ ಘರ್ಷಣೆಗಳಾಗ್ತಕ್ಕಂಥದ್ದು, ಆರ್ಥಿಕವಾಗಿ ಕೆಲಸ ಕಾರ್ಯಗಳಲ್ಲಿ, ಬಿಸ್ನೆಸ್ಸಲ್ಲಿ ವ್ಯಾಪಾರ, ದುಡ್ಡು ಕಾಸು ವಿಚಾರದಲ್ಲಿ ನಿಧಾನಗತಿ ಆಗ್ತಕ್ಕಂಥದ್ದು, ಪ್ರಮೋಷನ್ಸ್ ಸಿಗದೆ ಇರ್ತಕ್ಕಂಥದ್ದು, ಬಿಸ್ನೆಸ್ಸಲ್ಲಿ ಕೊಟ್ಟಿರ್ತಕ್ಕಂಥ ಹಣ ವಾಪಸ್ ಬರದೇ ಇರತಕ್ಕಂಥದ್ದು, ಈ ಥರ ನಾನಾ ರೀತಿಯ ವ್ಯವಹಾರಗಳಲ್ಲಿ ಇದು ತೊಡಕನ್ನು ಮಾಡುತ್ತೆ. ವಿದ್ಯಾರ್ಥಿಗಳಿಗೆ ಮನೋಚಂಚಲತೆಯಾಗಿ ಸರಿಯಾಗಿ ಅಟೆನ್ಷನ್ ಕೊಡೋಕ್ಕಾಗದೇ ಇರೋದು ಪಠ್ಯಕ್ರಮಗಳಲ್ಲಿ, ಈ ರೀತಿ ಎಲ್ಲ ವಿಭಾಗದಲ್ಲಿ ಎಕ್ಸ್ಪೆಷಲಿ ಹೆಣ್ಣು ಮಕ್ಕಳಿಗೆ ಚಂದ್ರ ಹೆಣ್ಣು ಮಕ್ಕಳನ್ನು ರೆಪ್ರೆಸೆಂಟ್ ಮಾಡೋದ್ರಿಂದ ಹೆಣ್ಣು ಮಕ್ಕಳಲ್ಲಿ ಮನೋವ್ಯಾಕುಲತೆ, ಚಂಚಲತೆ, ಡ್ಯುಯಾಲಿಟಿ, ಗೊಂದಲಗಳು ಇವು ತುಂಬ ಸೇರ್ಕೊಂಡ್ಬಿಡ್ತವೆ. ಸೊ ಈ 2025ನೇ ವರ್ಷದಲ್ಲಿ ನೀವು ಪ್ರಯತ್ನದ ಮೇಲೆ ಪ್ರಯತ್ನದ ಮೇಲೆ ಮಾಡಿದ್ರೇ ನಿಮಗೆ ಸಕ್ಸಸ್ ಉಂಟು. ನೀವು ಅಂದುಕೊಂಡಿರೋದಕ್ಕಿಂತ ಹೆಚ್ಚಾಗಿ ಎಫರ್ಟ್ಸ್ ಇಡಬೇಕು, ತೊಂದರೆಗಳು ಬರುತ್ತೆ. ಎಕ್ಸ್ಪೆಷಲಿ ಯಾರು ಈ ಹೋಟೆಲ್ ಉದ್ಯಮ, ಲಿಕ್ವಿಡ್ ರಿಲೇಟೆಡ್, ನೀರು, ಹಾಲು, ಲಿಕ್ಕರು, ದ್ರವ್ಯ ಪದಾರ್ಥಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು ವ್ಯಾಪಾರಗಳು ಯಾರು ಮಾಡ್ತಾ ಇದ್ದಾರೋ ಅವರೆಲ್ಲರೂ ಕೂಡ ತಾಳ್ಮೆ ಬೇಕು. ಈ ವರ್ಷದಲ್ಲಿ ನೀವು ಅತಿಯಾದಂಥ ಇನ್ವೆಸ್ಟ್ಮೆಂಟ್ಸ್ ಮಾಡೋಕ್ಕೆ ಹೋಗ್ಬಾರ್ದು. ಯಾರಾದರೂ ಹೊಸದಾಗಿ ದ್ರವ್ಯಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು ಏನಾದರೂ ವ್ಯಾಪಾರ, ಕೆಮಿಕಲ್ಸ್ಗೆ ಸಂಬಂಧಿಸಿರ್ತಕ್ಕಂಥದ್ದು, ಫರ್ಟಿಲೈಸರ್ಗೆ ಸಂಬಂಧಿಸಿರ್ತಕ್ಕಂಥದ್ದು, ಯಾರಾದ್ರೂ ಈ ದ್ರವ್ಯಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು ವ್ಯಾಪಾರಗಳು ಮಾಡ್ತಾ ಇರೋದು ಅವ್ರಿಗೆ ಸ್ವಲ್ಪ ವ್ಯಾಪಾರದಲ್ಲಿ ಸ್ಥಗಿತವಾಗತ್ತೆ, ಹೊಸ ವ್ಯವಹಾರಗಳು ವ್ಯಾಪಾರಗಳೆಲ್ಲ ನಿಧಾನವಾಗತ್ತೆ. ಅದಕ್ಕೆ ನೀವು ಮುಖ್ಯವಾಗಿ 9ನೇ ವರ್ಷದಲ್ಲಿ ಕುಜನನ್ನು ನೀವು ಆರಾಧನೆ ಮಾಡಬೇಕು, ಸುಬ್ರಹ್ಮಣ್ಯ ಸ್ವಾಮಿನ ಆರಾಧನೆ ಮಾಡಬೇಕು. ಜೊತೆಗೆ ನಿಮ್ಮ ಅಭಿಮಾನಿ ದೇವರಾಗಿರ್ತಕ್ಕಂಥ ಶ್ರೀಕೃಷ್ಣ ದೇವರು ಅಥವಾ ತಿರುಪತಿ ವೆಂಕಟೇಶ್ವರ ಸ್ವಾಮಿನ ನೀವು ಆರಾಧನೆ ಮಾಡೋದ್ರಿಂದ, ಸ್ತೋತ್ರ ಮಂತ್ರ ಪ್ರತಿನಿತ್ಯ ವೆಂಕಟೇಶ್ವರ ಸುಪ್ರಭಾತಂ ಓದ್ಕೊಳ್ಳೋದ್ರಿಂದ ಅಥವಾ ಕೇಳೋದ್ರಿಂದ ನಿಮ್ಮ ಮನಸ್ಸು ಶಾಂತವಾಗಿ, ನೀವು ತಗೊಳ್ತಕ್ಕಂಥ ನಿರ್ಣಯಗಳು ಪ್ರಬಲವಾಗಿ ನಿಮಗೆ ಸಪೋರ್ಟ್ ಮಾಡಿ ಸ್ವಲ್ಪ ನಿಮಗೆ ಸಕ್ಸಸ್ಸನ್ನು ಕೊಡೋದಕ್ಕೆ ಸಾಧ್ಯ ಆಗತ್ತೆ. ಎಲ್ಲರೂ ಕೂಡ ಈ ವರ್ಷ 2ನೇ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವರು ಹೆಚ್ಚು ಪ್ರಯತ್ನಗಳನ್ನು ಮಾಡಬೇಕು, ಹೆಚ್ಚು ಹಾರ್ಡ್ ವರ್ಕ್ ಮಾಡಬೇಕು. ಪ್ರಯತ್ನದ ಮೇಲೆ ಪ್ರಯತ್ನ ಮಾಡೋದ್ರಿಂದ ನಿಮಗೆ ಜಯ ಸಿಕ್ಕತ್ತೆ. ಯಾರಾದರೂ ಈ 2ನೇ ಸಂಖ್ಯೆಯಲ್ಲಿ ಇರ್ತಕ್ಕಂಥವ್ರು ಒಂದು ಮುತ್ತನ್ನು ಬಲಗೈ ಉಂಗುರದ ಬೆರಳಿಗೆ ಹಾಕ್ಕೊಂಡು ಚಂದ್ರ ಮಂತ್ರವನ್ನು ಪಠನೆ ಮಾಡಿದರೆ ನಿಮಗೆ ಸಕ್ಸಸ್ ಅನ್ನೋದು ತಕ್ಕ ಮಟ್ಟಿಗೆ ಸಿಕ್ಕತ್ತೆ. ಸ್ನೇಹಿತರೆ, ಇದು TATVAMASI ಚಾನಲ್. ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ಇದುವರೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಅವರೆಲ್ಲ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಪ್ರತಿ ವಾರ ಪ್ರತಿದಿನ ನಿಮಗೆ ವಸ್ತರವಾದಂಥ ಒಂದು ವಿಚಾರಗಳನ್ನು ಹೇಳ್ತಾ ಇದ್ದೀವಿ. ಇದು ಉಡುಪಿ ಸಂಖ್ಯಾ ಜ್ಯೋತಿಷ್ಯ ಕಾರ್ಯಕ್ರಮ. ನಮ್ಮ ಚಾನಲನ್ನು ನೀವು ವೀಕ್ಷಣೆ ಮಾಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ನಮಸ್ಕಾರ.